ಅಯೋಧ್ಯೆಯ ರಾಜ ದಶರಥನಿಗೆ ಚಿಂತೆ ಆಗಿದೆ. ಅವನು ಬಹಳ ಚಿಂತಾಕ್ರಾಂತನಾಗಿದ್ದಾನೆ. ರಾಜನಿಗೆ ಮಕ್ಕಳಾಗಲಿಲ್ಲ, ರಾಜನಿಗೆ ಚಿಂತೆ ಆಗಿದೆ. ಆ ಚಿಂತೆ ಯಾರಿಗೆ ಸಂಬಂಧಪಟ್ಟಿದ್ದು? ರಾಜನಿಗೆ ಮಕ್ಕಳಾಗಲಿಲ್ಲ ಅಂತ ಹೇಳಿದ್ರೆ ಅವನೇನು ಮಾಡಬೇಕು? ಯಾರ ಜೊತೆಯಲ್ಲಿ ವಿಚಾರ ಮಾಡಬೇಕು? ತನ್ನ ಪತ್ನಿಯರ ಜೊತೆಯಲ್ಲಿ ವಿಚಾರವನ್ನು ಮಾಡಬೇಕು ಅಲ್ವಾ? ಅವನ ಧರ್ಮಪತ್ನಿಯರ ಜೊತೆಯಲ್ಲಿ ವಿಚಾರವನ್ನು ಮಾಡಬೇಕು. ಆ ದಶರಥ ಮಹಾರಾಜ ಏನು ಮಾಡ್ತಾನೆ? ದಶರಥ ಮಹಾರಾಜ ತನಗೆ ಮಕ್ಕಳಾಗದೇ ಇದ್ದಾಗ, ಇಲ್ಲಿ ನೋಡ್ತೀವಿ ನೋಡಿ, ತನಗೆ ಮಕ್ಕಳಾಗದೇ ಇರುವಂಥ ಸಮಯದಲ್ಲಿ ತನ್ನ ಸಚಿವ ಸಂಪುಟದ ಸಭೆಯನ್ನು ಕರೀತಾನೆ. ವಂಶ ಪಾರಂಪರ್ಯದ ಆಡಳಿತವಲ್ಲ, ಪ್ರಜಾಪ್ರಭುತ್ವ ಯಾವ ರೀತಿಯಾಗಿತ್ತು ರಾಮಾಯಣದಲ್ಲಿ ಅನ್ನೋದನ್ನು ನಾವು ಇಲ್ಲಿಂದ ನೋಡ್ತಾ ಹೋಗ್ತೀವಿ. ರಾಮನ ಪಟ್ಟಾಭಿಷೇಕದವರೆಗೂ ಕೂಡ ನಾವು ನೋಡ್ತಾ ಹೋಗ್ತೀವಿ. ದಶರಥ ಮಹಾರಾಜ ತನ್ನ ಮನೆಯಲ್ಲಿ ಮಕ್ಕಳಾಗದೇ ಇರುವಂತಹ ಸಮಯದಲ್ಲಿ ಈ ಹದಿನೆಂಟು ಜನ ತನ್ನ ಸಂಪುಟದ ಸಭೆಯನ್ನು ಕರೆದು ಅವರಲ್ಲಿ ವಿನಂತಿಯನ್ನು ಮಾಡಿ ಮಾಡ್ಕೊಳ್ತಾ ಇದ್ದಾನೆ, ವಿನಯದಿಂದ ಕೇಳ್ಕೊಳ್ತಾ ಇದ್ದಾನೆ. ಸ್ವಾಮಿ, ಸುತಾರ್ಥಂ ತಪ್ಯಮಾನಸ್ಯ ನಾಸೀದ್ವಂಶಕರ ಸುತಃ ಮಮ ಲಾಲಪ್ಯಮಾನಸ್ಯ ಪುತ್ರಾರ್ಥಂ ನಾಸ್ತಿ ವೈ ಸುಖಂ. ನೋಡಿ, ಯಾಕೆ ಅವನು ಮಕ್ಕಳು ಬೇಕು ಅಂತ ಹೇಳ್ತಾ ಇದ್ದಾನೆ? ಸುತಾರ್ಥಂ ತಪ್ಯಮಾನಸ್ಯ ನಾಸೀದ್ವಂಶಕರ ಸುತಃ ಅಂತ ಮಾತು. ನನಗೆ ಮಕ್ಕಳಿಲ್ಲ ಯಾಕೆ ಅಂತ ಹೇಳಿದ್ರೆ ಈ ಶ್ರೇಷ್ಠವಾದ ವಂಶವನ್ನು ಮುಂದುವರ್ಸ್ಕೊಂಡು ಹೋಗಬೇಕಾಗಿದೆ, ಅದಕ್ಕೋಸ್ಕರ.